Malavalli ಪಟ್ಟಣದಲ್ಲಿ ಸುಮಾರು 1.25 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಡಾಂಬರೀಕರಣಕ್ಕೆ ಶಾಸಕರಾದಂತಹ ನರೇಂದ್ರ ಸ್ವಾಮಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿ, ಪುರಾತನ ಕಾಲದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಹೋಗಲು ರಸ್ತೆ ಸಂಪರ್ಕವಿಲ್ಲದೆ ಜನರಿಗೆ ತೊಂದರೆಯಾಗುತ್ತಿತ್ತು. ಈ ದೇವಸ್ಥಾನಕ್ಕೆ ಮೂಲೆ ಮೂಲೆಯಿಂದಲೂ ಭಕ್ತರು ಆಗಮಿಸುತ್ತಿದ್ದು, ದೇವಸ್ಥಾನದ ಕೇಂದ್ರ ಆರ್ಕಾಲಜಿ ಇಲಾಖೆಗೆ ಸೇರಿದೆ. ಜೀರ್ಣೋದ್ಧಾರ ಮಾಡಲು ರಾಜ್ಯ ಸರ್ಕಾರಕ್ಕೆ ಅವಕಾಶವಿಲ್ಲ ಅಂತ ಹೇಳಿದ್ದಾರೆ. ಆದರೆ ದೇವಸ್ಥಾನಕ್ಕೆ ಹೋಗಲು ಸಂಪರ್ಕ ರಸ್ತೆ ಕಲ್ಪಿಸುತ್ತಿದ್ದು, ನಾನು ಈ ಹಿಂದೆ ಸಚಿವನಾಗಿದ್ದ ವೇಳೆ ರಸ್ತೆ ನಿರ್ಮಾಣಕ್ಕೆ ಅನುದಾನವನ್ನ ಮಂಜೂರು ಮಾಡಿಸಿದ್ದು ಇದುವರೆಗೂ ಸಹ ಆಗಿರಲಿಲ್ಲ. ಮತ್ತೆ ಶಾಸಕನಾದ ಮೇಲೆ ಇನ್ನೂ ಅನುದಾನಗಳನ್ನು ಸೇರಿಸಿಕೊಂಡು ಸುಮಾರು 1.25 ಕೋಟಿ ರೂಪಾಯಿ ವೆಚ್ಚದ ಪೂರಿಗಾಲಿ ಹೋಗುವಂತಹ ರಸ್ತೆಯಿಂದ ದೇವಸ್ಥಾನದ ಮಾರ್ಗದಿಂದ ರಾಷ್ಟ್ರೀಯ ಹೆದ್ದಾರಿ 209ರವರೆಗೆ ರಸ್ತೆ ಮಾಡುವುದಕ್ಕೆ ಇಂದು ಗುದ್ದಲಿ ಪೂಜೆ ಮಾಡಿದ್ದು, ಇನ್ನು 15 ದಿನಗಳಲ್ಲಿ ಕಾಮಗಾರಿ ಪೂರ್ಣ ಮಾಡಿ ಭಕ್ತರಿಗೆ ತಿರುಗಾಡಲು ಅನುಕೂಲವಾಗಲಿದೆ ಎಂದರು.
ನಾನು ಹಿಂದೆ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಮಾಡಿಸಿದಂಥ ರಸ್ತೆ ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ malavalliಗೆ ಒಂದು ಪುರಾತನವಾದಂಥ ಒಂದು ದೇವಸ್ಥಾನ. ಇದು ಕೇಂದ್ರ ಆರ್ಕಿಯಾಲಜಿ ಒಂದು ಡಿಪಾರ್ಟ್ಮೆಂಟಿಗೆ ಸೇರಿದಂಥ ಒಂದು ದೇವಸ್ಥಾನ. ಹಾಗಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಏನೇ ಮಾಡೋದಕ್ಕೂ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇದೆ. ಆದರೆ ಅಲ್ಲಿಗೆ ಸಂಪರ್ಕ ರಸ್ತೆ ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ನಾನು ಈ ಬಾರಿ ಶಾಸಕನಾದ ಮೇಲೆ ಹಲವಾರು ರೀತಿಯಲ್ಲಿ ಇದಕ್ಕೆ ಯೋಜನೆ ಸೇರ್ಸೋಕ್ಕೆ ಪ್ರಯತ್ನ ಪಟ್ಟ ಪ್ರಯುಕ್ತ ಇವತ್ತು 1.25 ಕೋಟಿ ರೂಪಾಯಿನ ಇವತ್ತು ಪುರಿಗಾಲಿ malavalli ರಸ್ತೆಯಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಖಾಂತರ ನಮ್ಮ ರಾಷ್ಟ್ರೀಯ ಹೆದ್ದಾರಿ 209 ಸೇರ್ತಕ್ಕಂಥ ರಸ್ತೆವರೆಗೂ ಇನ್ನು ಮುಂದೆ ಭಕ್ತಾದಿಗಳಿಗೆ ಪರಿಪೂರ್ಣವಾಗಿ ಈ ರಸ್ತೆ ಸೌಲಭ್ಯ ಉಂಟಾಗೋದಕ್ಕೆ ಇನ್ನು 15 ದಿವಸದಲ್ಲಿ ಈ ಕೆಲಸನ ಮುಗಿಸ್ತೀವಿ.
ಯಾವ ಸ್ಕೀಮಲ್ಲಿ ಸರ್ ಇದೆ ಅದು?
ಇದು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ.